ಕಳೆದ ಶೈಕ್ಷಣಿಕ ಅವಧಿ ಅಂತ ಹೇಳಿದರೆ 2024-25ರ ಸುಮಾರಿಗೆ ಈ ಸಂಸ್ಥೆ ಶುಭದ ಆಂಗ್ಲ ಮಾಧ್ಯಮ ಶಾಲೆ ನಾವುಂದ ಅಂತ ಹೇಳ್ಕೊಂಡು ಇದ್ದಿತ್ತು. ಸರಿಸುಮಾರು ಜನವರಿ ಫೆಬ್ರವರಿಯ ಆ ಒಂದು ತಿಂಗಳ ಅಂತ್ಯದಲ್ಲಿ ಈ ಸಂಸ್ಥೆಯನ್ನ ಜನತಾ ಸಮೂಹ ಶಿಕ್ಷಣ ಸಂಸ್ಥೆ ಅಂತ ಹೇಳ್ಕೊಂಡು ನಾವು ತೆಗೆದುಕೊಳ್ತೀವಂತ ಮುಂದೆ ಬಂದಾಗ ನಮ್ಮ ಆತ್ಮೀಯರಾದಂಥ ನರಸಿಂಹ ಕೆ ಬಿಲ್ಲವರವರು ತುಂಬ ಒಂದು ಸಂತೋಷದಿಂದ ಈ ಸಂಸ್ಥೆಯನ್ನ ನನಗೆ ಕೊಡಮಾಡಿದ್ದಾರೆ. ಹಾಗೆ ಸಂಸ್ಥೆ ಪ್ರಾರಂಭವಾಗಿ ಕೇವಲ ನಾನು ಅದನ್ನು ಕೌಂಟ್ ಮಾಡ್ತಾ ಹೋದರೆ ಸಾಧಾರಣ ಒಂದು 11ರಿಂದ 12 ತಿಂಗಳಷ್ಟೇ ಅಂತ ಹೇಳಿದ್ರೆ ಅತ್ಯಧಿಕವಾಗಿ ಒಂದು ವರ್ಷ ಕಳ್ಕೊಂಡಿದ್ದೇವೆ. ಆ ಒಂದು ವರ್ಷದ ಅವಧಿಯಲ್ಲಿ ಈ ಭಾಗದಲ್ಲಿ ನಾನು ಆ್ಯಕ್ಚುಲಿ ಇಲ್ಲಿ ಬರಬೇಕಾದ್ರೆ ಹಲವಾರು ಯೋಜನೆಗಳನ್ನು ಹಾಕ್ಕೊಂಡು ಬಂದೆ. ಆ ಯೋಜನೆಗಳು ಹೇಗಿತ್ತಂತ ಹೇಳಿದ್ರೆ, ಒಂದು ಈ ಶಿಕ್ಷಣ ಸಂಸ್ಥೆ ಈ ಭಾಗದಲ್ಲಿ ಹೇಗೆ ತಲೆ ಎತ್ತಬೇಕಂತ ಹೇಳಿದ್ರೆ ಫಸ್ಟ್ ಪ್ರಯಾರಿಟಿ ಕ್ವಾಲಿಟಿ ಎಜುಕೇಶನ್, ಎರಡನೇದಾಗಿ ಅವರಿಗೆ ಸೇಫ್ಟಿ. ಯಾಕಂತ ಹೇಳಿದ್ರೆ ನಾವು ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ತುಂಬ ಒಂದು ಮುತುವರ್ಜಿ ವಹಿಸಬೇಕು. ಒಂದು ಮೂರನೇದಾಗಿ ಅವರಿಗೆ ಕೊಡುವಂಥ ಫುಡ್ ಫೆಸಿಲಿಟಿ ಇದ್ದಿರ್ಬೋದು. ಮತ್ತೆ ಇನ್ನು ಎರಡು ವಿಚಾರಗಳು ಹೊಸದಾಗಿ ನಾನು ಇಂಟ್ರೊಡ್ಯೂಸ್ ಮಾಡ್ಬೇಕಂತ ಹೇಳ್ಕೊಂಡು, ಯಾಕಂತ ಹೇಳಿದ್ರೆ ನಾನು ಒಬ್ಬ ವಿದ್ಯಾರ್ಥಿ ಜೀವನದಲ್ಲಿ ಅಪ್ ಟು 7th standard Kannada ಮಾಧ್ಯಮದಲ್ಲಿ ಓದ್ಕೊಂಡು 8th ಮತ್ತು 9th ಮತ್ತು 10th ಈ ಒಂದು ಶಿಕ್ಷಣವನ್ನ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಾನು ಮುಗಿಸ್ಕೊಂಡು ನಂತರದಲ್ಲಿ ಪದವಿ ಪೂರ್ವ, ಪದವಿ, ಸ್ನಾತಕೋತ್ತರ ಎಲ್ಲವನ್ನು ಮುಗಿಸ್ಕೊಂಡು ಹೊರಗೆ ಬರ್ತೀನಿ. ನಾನು ನನ್ನ ಜೀವನದಲ್ಲಿ ಅರಿತುಕೊಂಡಿದ್ದು ಒಂದೇ, ನಾವು ಎಷ್ಟೇ ಪದವಿ ಪಡೀಲಿ, ಎಷ್ಟೇ ಒಂದು ಊರು ಸುತ್ತಾಡ್ಲಿ, ನಮಗೆ ಬೇಕಾಗಿರುವಂಥದ್ದು ಒಂದು ಬೆಸ್ಟ್ ಕಮ್ಯುನಿಕೇಶನ್ ಸ್ಕಿಲ್. ಖಂಡಿತವಾಗಿ ಹೇಳ್ತೀನಿ, ಯಾವ ಸಂಸ್ಥೆನೂ ನಾನು ದೂರ್ತಾ ಇಲ್ಲ, ಯಾವ ಸಂಸ್ಥೆನೂ ದೂರ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಾನು ಒಂದು ಸಂಸ್ಥೆಯಲ್ಲಿ ಉಪನ್ಯಾಸಕನಾಗಿರ್ಬೋದು, ಪ್ರಾಂಶುಪಾಲನಾಗಿ ನಾನು ಕಾರ್ಯನಿರ್ವಹಿಸಿದ್ದಿರ್ಬೋದು, ಅಥವಾ ಪ್ರಪ್ರಥಮವಾಗಿ ವಿದ್ಯಾರ್ಥಿಯಾಗಿ ಒಂದೆರಡು ಮೂರು ಸಂಸ್ಥೆಯಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿದ್ದೇನೆ. ಇದು ಯಾವ ಸಂಸ್ಥೆನೂ ದೂರ ಉದ್ದೇಶ ಅಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಬೈಂದೂರು ಕುಂದಾಪುರ ತಾಲೂಕಿನ ಒಂದಿಷ್ಟು ಡಿಸ್ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಮಕ್ಕಳು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದ್ತಾರೆ, ಓದಿದ ನಂತರದಲ್ಲಿ ಬೇರೆ ಬೇರೆ ಸಿಟಿಗೆ ಹೋಗ್ತಾರೆ. ಅವರು ಫಸ್ಟ್ ಫೈಂಡ್ ಔಟ್ ಮಾಡುವಂಥ ಡಿಫಿಕಲ್ಟಿ ಏನಂತ ಹೇಳಿದ್ರೆ ಕಮ್ಯುನಿಕೇಶನ್. ಈಗ ಮೊನ್ನೆ ನಾನು ಗೋವಾಕ್ಕೆ ಹೋದೆ. ಯಾಕಂತ ಹೇಳಿದ್ರೆ ಗೋವಾದಲ್ಲಿ ನಾನು ರೆಕಗ್ನೈಸ್ ಮಾಡಿರುವಂಥದ್ದು ನಮ್ಮ ದೇಶದಿಂದ ಬೇರೆ ಬೇರೆ ಭಾಗದಿಂದ ಅವಾರ್ಡೀಸ್ ಬಂದಿದ್ರು. ಅದು ಹಿಮಾಚಲ್ ಪ್ರದೇಶದಿರ್ಬೋದು, ವೆಸ್ಟ್ ಬೆಂಗಾಲ್ ಇದ್ದಿರ್ಬೋದು, ಕೇರಳ, ಹಾಗೆ ಮಹಾರಾಷ್ಟ್ರ, ಬೇರೆ ಬೇರೆ ಕಡೆಯವರು, ಯಾರಿಗೂ ಕನ್ನಡ ಬರಲ್ಲ. ಬಟ್ ಆವಾಗ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಗುಡ್ ಕಮ್ಯುನಿಕೇಶನ್ ಸ್ಕಿಲ್ ಅನ್ನ ಬೆಳೆಸ್ಕೊಳ್ಳೇಬೇಕು.
ಅಂತ ಗುಡ್ ಕಮ್ಯುನಿಕೇಶನ್ ಸ್ಕಿಲ್ ಅನ್ನುವಂಥದ್ದು ಖಂಡಿತವಾಗಿ ಈ ಭಾಗದಲ್ಲಿ ನಮ್ಮ ಮಕ್ಕಳಿಗೆ ಸಿಗ್ತಾ ಇಲ್ಲ. ಹಾಗೆ ನಿಜವಾಗ್ಲೂ ಹೇಳ್ತೀನಿ, ಅದು ನನ್ನ ಫಸ್ಟ್ ಪ್ರಯಾರಿಟಿ ಆಗಿತ್ತು. ಆ ಪ್ರಯಾರಿಟಿಗೆ ಸರಿಯಾಗಿ ಈ ಸಂಸ್ಥೆಯಲ್ಲಿ, ಯಾಕಂತ ಹೇಳಿದ್ರೆ ಇವತ್ತು ನೆಟ್ಟ ಮರ ನಾಳೆ ಫಲ ಕೊಡಲ್ಲ, ಅದಕ್ಕೆ ಸ್ವಲ್ಪ ಸಮಯಾವಕಾಶ ಕೊಡಬೇಕು ಅಂತ ಒಂದು ಫಲವನ್ನ ನಾನು ಇವಾಗ ಬಿತ್ತನೆ ಮಾಡಿದ್ದೇನೆ. ಆ ಬಿತ್ತನೆ ಮಾಡಲಿಕ್ಕೆ ಹಲವಾರು ಯೋಜನೆಗಳನ್ನುವಂತೆ ಒಂದಿಷ್ಟು ಸ್ಪೋಕನ್ ಇಂಗ್ಲಿಷ್ ಟೀಚರ್ಸ್ ಈ ಒಂದು ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಈ ಭಾಗದಲ್ಲಿ one of the best English medium school ಅಂತ ಹೇಳ್ಕೊಂಡು ಖಂಡಿತ ಈ ಒಂದು ಜನತಾ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಮುಂದಿನ ದಿನಗಳಲ್ಲಿ ಬಂದೇ ಬರುತ್ತದೆ ಅನ್ನುವಂಥ ಆಶಾಭಾವನೆ ನನ್ನದಾಗಿದೆ. ಆ ಆಶಾಭಾವನೆಗೆ ಪೂರಕವಾಗಿ ಮಕ್ಕಳಿಗೆ ಕಮ್ಯುನಿಕೇಶನ್ ಸ್ಕಿಲ್ ಅನ್ನ ನನ್ನ ಹೊಸ ಯೋಜನೆಯಲ್ಲಿ ಕೊಡ್ತಾ ಬಂದಿದ್ದೇನೆ. ಎರಡನೇದಾಗಿ, ನಾನು ಒಂದು ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಅದು ಜನತಾ ಪದವಿ ಪೂರ್ವ ಕಾಲೇಜ್ ಮಾಡಿ. ಉದಯ್ ಸರ್ ಹೇಳಿದ್ರು, ಜನತಾ ಅಂತ ಹೇಳಿದ ತಕ್ಷಣ ಸ್ಪರ್ಧಾತ್ಮಕ ಪರೀಕ್ಷೆಗೆ ಮಕ್ಕಳನ್ನ ನಾವು ತಯಾರಿ ಮಾಡ್ತೇವೆ. ಈಗ ನಾವೊಂದಿಷ್ಟು ಬೋರ್ಡಲ್ಲಿ ಹಾಕಿದ್ದೇವೆ, ಜೆಇಇ ಮೇನ್ಸ್ ಅಂತ ಹೇಳಿದ್ರೆ 10 ಮಂದಿ ವಿದ್ಯಾರ್ಥಿಗಳು ಫೋಕಸ್ಡ್ ಆಗಿ ಇದ್ದಾರೆ ಆ ಬೋರ್ಡಲ್ಲಿ. ಆದ್ರೆ CS ಅಂತ ಹೇಳ್ತೇವೆ, ಕಂಪನಿ ಸೆಕ್ರೆಟರಿ, ಚಾರ್ಟರ್ಡ್ ಅಕೌಂಟೆಂಟ್ ಅಂತ ಹೇಳ್ತೀವಿ, ಅಥವಾ ಬೇರೆ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಂದಿಷ್ಟು ಫ್ಲೆಕ್ಸ್ಗಳನ್ನ ಬೇರೆ ಬೇರೆ ಭಾಗದಲ್ಲಿ ನಾವು ಹಾಕ್ತೇವೆ. ಆವಾಗ ನಮ್ಮ ಮನಸ್ಸಿಗೆ ತಟ್ತದೆ, ಹಾಗಾದ್ರೆ ಆ ಕಾಲೇಜಲ್ಲಿ ಇರುವುದು 10 ವಿದ್ಯಾರ್ಥಿಗಳ, ಆ ಕಾಲೇಜಲ್ಲಿ ಇರುವುದು 20 ವಿದ್ಯಾರ್ಥಿಗಳ, ಹಾಗಾದ್ರೆ ಉಳಿದವರ ಅಂಕಗಳಿಗೆ ಏನಾಗಿರ್ಬೋದು ಅಂತ ಹೇಳ್ಕೊಂಡು ಇದನ್ನು ನಾನು ಗಮನಿಸಿದ್ದೇನೆ. ಯಾಕಂತ ಹೇಳಿದ್ರೆ ಅವರ ಅಂಕ ಇದ್ದಿರ್ಬೋದು, ಒಳ್ಳೆ ಕಾಲೇಜಲ್ಲಿ ಸೀಟ್ ಆಗ್ತದೆ, ಆದ್ರೆ ಪದವಿ ಪೂರ್ವ ಕಾಲೇಜಿಗೆ ಬಂದಾಗ ಮಕ್ಕಳು ತುಂಬಾ ಚಾಲೆಂಜಸ್ ಅನ್ನ ಫೇಸ್ ಮಾಡ್ತಾರೆ, ತುಂಬಾ ಹುಷಾರಿನವ್ರು ಬರ್ತಾರೆ. ಈಗ ನಮ್ಮ ಕಾಲೇಜ್ ಅಂತ ಹೇಳಿದ ತಕ್ಷಣ 45, 50, 55, 60% ವಿದ್ಯಾರ್ಥಿಗಳು ವಿಜ್ಞಾನದಲ್ಲಿ ತಮ್ಮನ್ನ ದಾಖಲಾತಿಯನ್ನು ಮಾಡ್ಕೊಳ್ತಾರೆ. ಹಾಗೆ ಇನ್ನು ಕೆಲವರು 90, 95 ಇದ್ದವರು ಬರ್ತಾರೆ. ಆದ್ರೆ 95, 98 ಬಂದವರು 24/7 ವರ್ಕ್ ಮಾಡ್ತಾರೆ, 2 ವರ್ಷ ಪರಿಶ್ರಮವನ್ನು ಹಾಕ್ತಾರೆ. ಆದ್ರೆ ಕೆಲವೊಂದು ಭಾಗದಲ್ಲಿ ಅವರು ಎಡವಿ ಬೀಳ್ತಾರೆ. ಯಾಕಂತ ಹೇಳಿದ್ರೆ ಅವರಿಗೆ ಈ CET, NEET, JEE ಮೇನ್ಸ್ಗಳ ಬಗ್ಗೆ ಯಾವುದೇ ಒಂದು ನಾಲೆಜ್ 10ನೇ ತರಗತಿ ತನಕ ಗೊತ್ತಿರಲ್ಲ ಮಕ್ಕಳಿಗೆ. ಅವರು PUC ಬಂದ ನಂತರದಲ್ಲಿ ಒಂದು ಕಡೆ ಬೋರ್ಡ್ಸ್ ಪರೀಕ್ಷೆಗಳು, ಇನ್ನೊಂದು ಕಡೆ ಪ್ರಾಕ್ಟಿಕಲ್ಸ್ ಪರೀಕ್ಷೆಗಳು, ಇನ್ನೊಂದು ಕಡೆ CET examination, ಇನ್ನೊಂದು ಕಡೆ ನೀಟ್ ಎಕ್ಸಾಮಿನೇಷನ್, ಪ್ರತಿ ತಿಂಗಳಲ್ಲಿ ಟೆಸ್ಟ್ಗಳು, ಪೂರ್ವ ಸಿದ್ಧತಾ ಪರೀಕ್ಷೆಗಳು, ಒಂದಿಷ್ಟು ಪ್ರೆಷರ್ ಆಗಿಬಿಡ್ತಾರೆ. ಹಾಗೆ ನನ್ನ ಉದ್ದೇಶ ಹೇಗಿದೆ ಅಂತ ಹೇಳಿದ್ರೆ, ಅಂತ ಒಂದು ಪ್ರೆಷರ್ ಇಂದ ನಮ್ಮ ಮಕ್ಕಳು ಹೊರಗಡೆ ಬರಬೇಕು. ಯಾಕಂತ ಹೇಳಿದ್ರೆ ನಾನು ಅವಾಗ ತಾನೇ ಹೇಳಿದೆ, ನಾನು ಏನ್ ಕನಸಿಟ್ಕೊಂಡಿದ್ದೇನೆ ಆ ಕನಸಿಗೆ ಸರಿಯಾಗಿ ಬೀಜ ಹಾಕಿದ್ದೇನೆ ಅಷ್ಟೇ. ಅದು ಫಲ ಕೊಡ್ಬೇಕಾದ್ರೆ ಸ್ವಲ್ಪ ಸಮಯ ಬೇಕು. ಯಾಕಂತ ಹೇಳಿದ್ರೆ ಕಳೆದ ವರ್ಷ ಈ ಭಾಗಕ್ಕೆ ಬಂದಾಗ ನನಗೆ ಸಿಕ್ಕಿದ್ದು ಕೇವಲ ಈ ಸಂಸ್ಥೆಯನ್ನ ಪ್ರಿಪರೇಷನ್ ಮಾಡ್ಲಿಕ್ಕೆ ಮೂರೇ ಮೂರು ತಿಂಗಳು. ಆ ಮೂರೇ ಮೂರು ತಿಂಗಳಲ್ಲಿ ನನ್ನ ಕೈಲಾದಷ್ಟು ಈ ಸಂಸ್ಥೆಯನ್ನ ಅಲ್ಲಿರುವಂತ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಬಿಲ್ಡ್ ಮಾಡಿ ಒಂದಿಷ್ಟು ದಾಖಲಾತಿಯನ್ನು ಮಾಡಿಕೊಂಡೆ. ಹಾಗೆ ಈ ವರ್ಷ ನಮ್ಮ ಶೈಕ್ಷಣಿಕ ಅವಧಿ ಮುಗಿತಾ ಇದ್ದಾಗೆ ಒಂದಿಷ್ಟು ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡಿಂಗ್ ಅಲ್ಲಿ ನಾನು ರೆಡಿ ಆಗ್ತಾ ಇದ್ದೇನೆ. ಮತ್ತೆ ಒಂದು ನೆನ್ಪಿಟ್ಕೊಳ್ಳಿ, ನಾನು ಆವಾಗ ಹೇಳಿದಾಗೆ ಈ ಸ್ಪರ್ಧಾತ್ಮಕ ಪರೀಕ್ಷೆ ಅಂತ ಹೇಳಿದಾಗ ನನ್ನದು ಒಂದು ಕನಸಿದೆ. ನಾವು ಡೆಲ್ಲಿ ಅಥವಾ ಹೈದರಾಬಾದ್, ಬ್ಯಾಂಗ್ಳೂರಲ್ಲಿ ನೋಡ್ತೇವೆ, 8th, 9th, 10th ಇಂಥ ಒಂದು ಸ್ಟ್ಯಾಂಡರ್ಡ್ನ ವಿದ್ಯಾರ್ಥಿಗಳು ತಮ್ಮ ಒಂದು 8th, 9th, 10th ಸ್ಟ್ಯಾಂಡರ್ಡ್ನಲ್ಲೇ ಈ CET, NEET, JEE Mains foundation class ಅನ್ನು ತಗೊಳ್ತಾರೆ. ಅಂತ ಒಂದು ತರಬೇತಿಯನ್ನು ನಮ್ಮ ಈ ಭಾಗದಲ್ಲಿ ನಾನು ಇಂಟ್ರೊಡ್ಯೂಸ್ ಮಾಡಬೇಕು. ಈ ವೇದಿಕೆಯಲ್ಲಿ ಹೇಳ್ತೇನೆ, ಖಂಡಿತವಾಗಿ ಅಂತ ತರಬೇತಿಯನ್ನ ಈ ಒಂದು ಶೈಕ್ಷಣಿಕ ಅವಧಿ, ಯಾಕಂದ್ರೆ 2024-25ರಲ್ಲಿ ಈ ಸಂಸ್ಥೆಯಲ್ಲಿ ನಾನು ಇಂಟ್ರೊಡ್ಯೂಸ್ ಮಾಡಿದ್ದೇನೆ. 8ನೇ ಮತ್ತು 9ನೇ ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಇಂಟ್ರೊಡ್ಯೂಸ್ ಮಾಡಿದ್ದೇನೆ. ಯಾಕಂತ ಹೇಳಿದ್ರೆ ಇದು ಜಸ್ಟ್ ಬಿಗಿನಿಂಗ್ ಅಷ್ಟೇ. ಈ ಒಂದು ಮುಂದಿನ ಶೈಕ್ಷಣಿಕ ಅವಧಿ ಏನಿದೆ 2025-26ರಲ್ಲಿ ಆ ಒಂದು ಏನ್ ನಾವು ತರಬೇತಿ ಕೊಡ್ಲಿಕ್ಕೆ ನಾವು ಮನಸ್ಸಿಟ್ಟಿದ್ದೇವೆ ನೋಡಿ, JEE, CET, NEET foundation classes ಅನ್ನ ಖಂಡಿತವಾಗಿಯೂ ಮಕ್ಕಳಿಗೆ ಇಲ್ಲೇ ತರಬೇತಿ ಕೊಟ್ಕೊಂಡು ಅಂತಹ ವಿದ್ಯಾರ್ಥಿಗಳನ್ನು ತಯಾರಿ ಮಾಡಿ ಜನತಾ ಪದವಿ ಪೂರ್ವ ಕಾಲೇಜಿಗೆ ಅವರಿಗೆ PUCಗೆ ರೆಡಿ ಮಾಡ್ಬೇಕನ್ನುವಂಥ ಆಸೆ ಇಟ್ಕೊಂಡು ನಾವು ಬಂದಿದ್ದೇವೆ. ಈಗಾಗಲೇ 9ನೇ ತರಗತಿಯಿಂದ ತೇರ್ಗಡೆ ಹೊಂದಿದವರು 10ನೇ ತರಗತಿಯ ಒಂದು ಕೆಲವೊಂದು ಕ್ಲಾಸಸ್ಗಳನ್ನ ತಗೊಳ್ತಾ ಇದ್ದಾರೆ. ಹಾಗೆ ಎಲ್ಲ ಪೋಷಕರಿಗೆ ಹೇಳಿಬಿಟ್ಟಿದ್ದೇವೆ, ನಿಮ್ಮ ಮಕ್ಕಳಿಗೆ ಏನು 10ನೇ ತರಗತಿ ಓದ್ತಾ ಇದ್ದಾರೆ, ಪ್ರಥಮ PUCಯ ಕೆಲವೊಂದು ಲೆಸನ್ಸ್ ಇರ್ಬೋದು, ಕೆಲವೊಂದು CET, NEET, JEE Mains foundation classes ಇರ್ಬೋದು, ಸಮ್ ಪೋರ್ಷನ್ಸ್ ಒಂದು 25% ಪೋರ್ಷನ್ ಅನ್ನ ಇದೇ ಸಂಸ್ಥೆಯಲ್ಲಿ ಅವರಿಗೆ ಕೊಟ್ಟು ಅವರನ್ನ ತಯಾರಿ ಮಾಡಿಕೊಂಡು ಜನತಾ ಪದವಿ ಪೂರ್ವ ಕಾಲೇಜಿಗೆ ನಾವು ಕರ್ಕೊಂಡು ಹೋಗ್ತಾ ಇದ್ದೇವೆ. ನನಗೆ ತಿಳಿದ ಮಟ್ಟಿಗೆ ಇವೆರಡು ವಿಷಯಗಳು ಈ ಭಾಗದಲ್ಲಿ ನನ್ನ ಮಟ್ಟಿಗೆ ಹೊಸತಾಗಿ ಕಾಣ್ತಾ ಇದೆ. ಹಾಗೆ ನಿಮ್ಗೆ ಗೊತ್ತಿರಲಿ, ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ನೆರೆದಿದ್ದೀರಿ, ಪೋಷಕರಿದ್ದೀರಿ, ಹೆತ್ತವರಿದ್ದೀರಿ. ಒಂದು ಸಂಸ್ಥೆ ಮುನ್ನಡೆಸಬೇಕಂತ ಹೇಳಿದ್ರೆ ಹಲವಾರು ಕಷ್ಟಗಳು ಬರ್ತಾವೆ. ಯಾಕಂತ ಹೇಳಿದ್ರೆ ಟೀಕೆಗಳು ಬರ್ತಾವೆ, ಎಲ್ಲವನ್ನು ಸಹಿಸ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ನಾವು ಹೊಸಬರು ಈ ಭಾಗಕ್ಕೆ. ಆದ್ರೆ ಒಂದು ನನಗೆ ತೃಪ್ತಿ ಇದೆ ಈ ಭಾಗದಲ್ಲಿ, ಅದೇನಂತ ಹೇಳಿದ್ರೆ ಈ ಕಿರಿಮಂಜೇಶ್ವರ ಮತ್ತೆ ನಾವುಂದದ ಸರ್ವ ಜನತೆ ನನಗೆ ತುಂಬಾ ಒಂದು ಸಹಕಾರ ಕೊಟ್ಟಿದ್ದಾರೆ. ಈ ಒಂದು ದೊಡ್ಡ ವೇದಿಕೆಯಲ್ಲಿ ಅವರಿಗೆ ನಮ್ಮ ಸಂಸ್ಥೆ ಪರವಾಗಿ, ನಮ್ಮ ಇಡೀ ಸಮೂಹ ಸಂಸ್ಥೆ ಪರವಾಗಿ, ಅಧ್ಯಾಪಕ ವೃಂದದ ಪರವಾಗಿ ನಾನು ಹೃತ್ಪೂರ್ವಕ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ವಿದ್ಯಾರ್ಥಿಗಳೇ ನೆನ್ಪಿಟ್ಕೊಳ್ಳಿ, ಈ ಒಂದು ಸಮ್ಮರ್ ಕ್ಯಾಂಪ್ ಅನ್ನುವಂಥದ್ದು ಸಣ್ಣ ಕ್ಯಾಂಪ್ ಅಲ್ಲ. ಯಾಕಂತ ಹೇಳಿದ್ರೆ ಕಳೆದ ವರ್ಷ ಹಲವಾರು ಯೋಜನೆಗಳನ್ನ ಹಾಕೊಂಡು ಈ ಒಂದು ಅಪರಂಜಿ ಕಾರ್ಯಕ್ರಮವನ್ನು ಶುರು ಮಾಡಿತ್ತು. ಯಾಕಂದ್ರೆ ಕಳೆದ ವರ್ಷ ಅಂತ ಹೇಳಿದ್ರೆ ಆ ಅಪರಂಜಿ ಕ್ಯಾಂಪ್ ಸ್ಟಾರ್ಟ್ ಆದಾಗಲೇ ಈ ಸಂಸ್ಥೆನ ಉದ್ಘಾಟನೆ ಮಾಡಿದ್ದೀವಿ ನಾವು. ಒಂದು ವರ್ಷ ಕಳ್ಕೊಂಡಿದ್ದೇವೆ. ಹಾಗಾಗಿ ಇದು ಅಪರಂಜಿ 2.0 ಆಗ್ತದೆ. ಈ ಅಪರಂಜಿ 2.0ದಲ್ಲಿ ಪ್ರಥಮ ದಿನ ಮತ್ತೆ ಕೊನೆಯ ದಿನ ಹೇಗಿರ್ತದೆ ಅಂತ ಹೇಳಿದ್ರೆ ನಿಮಗೆ ಹಲವಾರು ಕಾರ್ಯಕ್ರಮಗಳು ಈ ವೇದಿಕೆಯಲ್ಲಿ ನಡೀತವೆ. ಅದರಲ್ಲೂ ಹೊಸತನ ಇರ್ಬೇಕಂತ ಹೇಳ್ಕೊಂಡು ನಾನು ನೋಡಿದ ಹಾಗೆ ಈ ಬೊಂಬೆ ಆಟ ಅಂತ ಹೇಳಿದಾಗ ನಾವು ಚಿಕ್ಕವರಿದ್ದಾಗ ನೋಡಿದ್ದೇವೆ. ನಾವು ಚಿಕ್ಕವರಿದ್ದಾಗ ನಮ್ಮ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ನಮಗೆ ಉಚಿತವಾಗಿ ಪ್ರವೇಶ ಕೊಟ್ಟು ತೋರಿಸ್ತಾ ಇದ್ರು. ತುಂಬಾ ಒಂದು ಮನಸ್ಸಿಗೆ ಮದನಿಡುವಂತ ಒಂದು ಕಾರ್ಯಕ್ರಮ. ಅಂತ ಒಂದು ಕಾರ್ಯಕ್ರಮ ಇವತ್ತು ಮಧ್ಯಾಹ್ನ ನಿಮ್ಮ ಈ ವೇದಿಕೆಯಲ್ಲಿ ಮೂಡಿ ಬರ್ಲಿಕ್ಕಿದೆ ವಿದ್ಯಾರ್ಥಿಗಳೇ. ಹಾಗೆ ಕೊನೆಯ ದಿನದಲ್ಲಿ ಇನ್ನೊಂದಿಷ್ಟು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೇವೆ. ನೀವೆಲ್ಲರೂ ಇವತ್ತೇನು ಬಂದಿದ್ದೀರಿ, 5 ದಿನ ಈ ಕ್ಯಾಂಪನ್ನ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೆ ನಿಮ್ಮ ಅಕ್ಕ ಪಕ್ಕದವರು, ಯಾಕಂತ ನಿಮ್ಗೆ ಗೊತ್ತಿದೆ ಈ ಕಾರ್ಯಕ್ರಮದಲ್ಲಿ ಉಚಿತ ಊಟ, ಹಾಗೆ ತಿಂಡಿ ವ್ಯವಸ್ಥೆ, ಟ್ರಾನ್ಸ್ಪೋರ್ಟೇಷನ್ ಎಲ್ಲವನ್ನ ಕೊಡ್ತಾ ಇದ್ದಾರೆ. ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ಯಾಕಂದ್ರೆ ನಾನು ಭರವಸೆಯಿಂದ ಹೇಳ್ತೇನೆ, ಚೆನ್ನಾಗಿ ನೋಡ್ಕೊಳ್ತೇನೆ. ಯಾಕಂದ್ರೆ ನಮ್ಮ ಟೀಮ್ ಹಾಗೆ ಇದೆ. ಜನತಾ ಅಂತ ಹೇಳಿದ್ರೆ ಅದು ಟೀಮ್ ಜನತಾ ಯಾವತ್ತು. ಯಾಕಂತ ಹೇಳಿದ್ರೆ 160+ ಎಂಪ್ಲಾಯೀಸ್ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಸೊ ಹಾಗಿರುವಾಗ ನಮ್ಮ ಟೀಮ್ ಮೇಲ್ಗಡೆ ನನಗೆ ಭರವಸೆ ಇದೆ, ನಿಮ್ಮೆಲ್ಲವರನ್ನ ಚೆನ್ನಾಗಿ ನೋಡ್ಕೊಂಡು 5 ದಿನನೂ ಕೂಡ ನಿಮಗೆ ಬೇಸರ ಆಗದಿದ್ದಾಗ ನೋಡ್ಕೊಳ್ತಾರೆ ಮಕ್ಕಳೇ. ಯಾವುದೇ ಕಾರಣಕ್ಕೆ ಈ ಕ್ಯಾಂಪನ್ನು ಕುಂಠಿತಗೊಳಿಸಬೇಡಿ. ಸೊ ಆದಷ್ಟು ನಿಮ್ಮ ಹತ್ತಿರದವರನ್ನ ಕರೆದುಕೊಂಡು ಈ ಕ್ಯಾಂಪನ್ನು ಸಂಪನ್ನಗೊಳಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ, ಎಲ್ರಿಗೂ ಶುಭಾಶಯ ಕೋರ್ತಾ ನನ್ನೆರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.